ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ನೋಡೋಣ ಇವತ್ತು MSR ಕೃಷಿಯಲ್ಲಿ ಏನೆಲ್ಲ ಮಾಡ್ತಾ ಇದ್ದೀವಿ ಅಂತ. ಎಲ್ಲ ಸೇರಿ ಏನು ಮಾಡತ್ತೀವಿ ಅಂದ್ರೆ ಒಂದು ಕಬ್ಬು ಹಚ್ಬೇಕಂತ ಮಾಡೀವಿ. ಈ ಕಬ್ಬು ಹಚ್ಚೋದಂದ್ರೆ ಹೆಂಗೆ ಮತ್ತು ಏನೇನು ಐತಿ ಇದಕ್ಕೆ ಉಪಯೋಗ, ಏನೇನು ಇದಕ್ಕೆ ಮಾಡಬೇಕು, ಇದನ್ನೆಲ್ಲ ಹೇಳ್ಕೊಡ್ತೀವಿ. ನಾವು ಇಲ್ಲೇ ಬೇರೆ ಕಡೆ ಇದ್ದಿದ್ದು ಕಬ್ಬು ಕಟಾವು ಮಾಡಿ ಅದನ್ನು ಬೀಜ ಮಾಡ್ಕೊಳಕಂತಂದೀವಿ. ಸೊ ಟ್ಯಾಕ್ಟ್ರದಾಗ ಒಂದು 4 ಟನ್ ಅಥವಾ 8 ಟನ್ ಅಂತ ತಂದೀವಿ. ಈ ಸಲ ಏನಾಗ್ಯದ ಅಂದ್ರೆ ಬಿಸಿಲು ಭಾಳ ಆಗೈತಿ, ನೆಲ ಸುಡು ಸುಡು ಹಂಚಾಗ್ಯದ. ಏನು ಮಾಡೋದು? ಒಂದು ಏನಪ್ಪ ಖುಷಿ ಅಂದ್ರೆ ಯಾರ ಪುಣ್ಯ ಏನೋ ನಮ್ಮ ಬಾವಿ ತುಂಬ್ಯದ. ಅದ್ರಾಗ ಬಾವಿ ತುಂಬ್ಯದ. ಏನು ಮಾಡ್ಯಾರ ಮನ್ಯಾನ ಮಂದಿ ಸೇರಿ ಎಲ್ಲ, ಏ ಈ ಸಲ ಕಬ್ಬು ಹಚ್ಚೇ ಬಿಡೋಣ ಅಂಥೇಳಿ ತೀರ್ಮಾನ ಮಾಡ್ಯಾರ. ಹಂಗಾಗೋಣ ನಡ್ರಿ ಮತ್ತು ಹಚ್ಚೋಣ ಅಂಥೇಳಿ ಕೇಶಿಂದ್ರ ಅಲ್ಲೇ ಇದ್ದಿದ್ದು ಕಟಾವು ಮಾಡಿದ ಕಬ್ಬು ತಂದ್ವಿ.
ಸೊ ಈ ರೀತಿ ಡಂಪ್ ಮಾಡೋದ್ರಿಂದ ಅದರ ಕಣ್ಣು ಕೂಡ ಸುಲಿಯಂಗಿಲ್ಲ, ಕಣ್ಣು ಹಾಗೆ ಇರ್ತೈತಿ. ಹಾಂ, ಹೊಡಿ ಹೊಡಿ ಹೊಡಿ, ಮುಂದೆ ಹೊಡಿ. ಹಾಂ, ಸೊ ಈ ರೀತಿ ಮಾಡೋದ್ರಿಂದ ಒಂದೇನೋ ಆಗುತ್ತೆ. ಸೊ ಇದಾದ್ಮೇಲೆ ಈಗ ಈ ರೀತಿ ನಾವು ಅದರ ರೌದಿ ಸುಲಿದ್ವಪ್ಪ ಅಂದ್ರೆ ಈ ಕಬ್ಬ ಒಂದು ತಿಂಗಳದಾಗ ಬೆಳೆಯೋದಕ್ಕಿಂತ ಒಂದು 15 ದಿನ 20 ದಿನ ಫಸ್ಟೇ ಬೆಳೀತದೆ ರೌದಿ ಸುಲಿಯೋದ್ರಿಂದ. ಸುಲಿದು ಈ ರೀತಿ ಕಣ್ಣು ಕಾಣಸಂಗೆ ಇಟ್ವಿ, ಬಿಸಿಲಾಗಿ ಇಟ್ವಿ ಅಂದ್ರೆ ಈ ರೀತಿ ಮಾಡೋದ್ರಿಂದ ಬಿಸಿಲಾಗ ಇಟ್ಟೀವಿ, ಸ್ವಲ್ಪ ನಡಿತೈತಿ. ಅದಾದ್ಮೇಲೆ ಅಲ್ಲಿ ಹೋದ್ಮೇಲೆ ಇಟ್ಟು ಕಟ್ ಮಾಡ್ಕೊಳಕ್ಕಿಂತ ಇಲ್ಲ ತಳಗ ಕಟ್ ಮಾಡಿ ಕಿಶಂದ್ರೆ ಈ ಪರಿ ಇಟ್ವಪ್ಪ ಅಂದ್ರೆ ಎತ್ಕೊಂಡೋಗಿ ಅಲ್ಲಿ ಇಡೋರಿಗೆ ಗಾವ. ಇಲ್ಲಿ ನೋಡಿ ಕಡೆ ಆತಾರ ನೋಡ್ರಿ ಅಣ್ಣಾರು. ಈ ರೀತಿ ಮಿಡಲ್ ಕಟ್ ಮಾಡಬೇಕು. ಕಣ್ಣಿಗೆ ಕಟ್ ಮಾಡಿದ್ರಿ ಕಬ್ಬು ಬೆಳೆಯಂಗಿಲ್ಲ, ಅದು ಹೋತದು, ಆ ಇದನ್ನೇ ಹಾಳಾತಂತ ಅನ್ಕೊಬಿಡ್ಬೇಕು ನೀವು. ಅದಾದ್ಮೇಲೆ ಮೊದ್ಲು ನಾವು ಒಂದ್ಸರಿ ಹಿಂಗೆ ಇಟ್ಟು ನೋಡಿದ್ವಿ, ಆಗಲಿಲ್ಲ. ಇದು ಏನಪ್ಪ ಅಂದ್ರೆ ಒಂದು 10-15 ಸಾಲು ಇಟ್ಟಿದ್ವಿ, ಸಾಲಿಗೆ ಎರಡು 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 ಅಂತ ಜೋಡ್ಲಿ. 100 ಮಂದಿ 108 ಹೇಳ್ತಾರೆ, ಯಾರು ಕೇಳ್ಬೇಕ್ರಿ ನಾವು? ಹಿಂಗಿಟ್ವಿ. ಇಡೋದಾದ್ಮೇಲೆ ನೋಡ್ರಿ, ಫಸ್ಟ್ ಟೈಮ್ ಕಬ್ಬು ಹಚ್ಚಲಾತೀವಲ್ಲ, ಕಡೆ ಆತ ನೋಡ್ರಿ, ಆ ರೀತಿ ಕಡೆ ಸ್ಟೈಲ. ಅದಾದಮೇಲೆ ಒಂದು 5 ಜನಕ್ಕೆ ಹಚ್ಚಿ ಮುಹೂರ್ತ ಮಾಡಕ್ಕೆ ಹೇಳಿ ಕೇಶಿಂದ್ರ ಹಚ್ಚಿದ್ವಿ. ಈ ರೀತಿ ಕಬ್ಬು ಹಚ್ಚಂಗಿರಲ್ಲ, ಸುಮ್ಮ ಮುಹೂರ್ತ ಮಾಡಕ್ಕಂತೇಳಿ ಇಟ್ಟೀವಿ.
ಒಂದು ಐದು ಜನ ಮಾಡತ್ತಾರ. ಸೊ ನೋಡ್ರಿ ಯಾವ ರೀತಿ ಮಾಡತ್ತಾರ ಅಂತೇಳಿ. ಈ ರೀತಿ ಈಗ ಇಲ್ಲಿ ಅಣ್ಣವ್ರ ಕಡೆ ಆತಾರ ನೋಡ್ರಿ. ಈಗ ಹಿಂಗೆ ಕಡೆದ್ರಿಂದ ಏನಪ್ಪ ಐತೆ ಅಂದ್ರೆ, ಈಗ ನಾ ಫೋಟೋ ತೆಗಿಯತ್ತೀನಿ ಅಂತೇಳಿ ನಿಂತಾರ. ಬಟ್ ನಾ ಫೋಟೋ ತೆಗಿಯತ್ತಿಲ್ಲ, ವಿಡಿಯೋ ಮಾಡತ್ತಿದ್ದೆ.